ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಇವತ್ತಿನ topic fruit nibbler for babies. ಈ ವಿಡಿಯೋ ಇಷ್ಟ ಆದ್ರೆ please like, share and comment ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಫ್ರೂಟ್ ನಿಬ್ಲರ್ ಅಂತ ಹೇಳ್ದೆ. ಈ ಫ್ರೂಟ್ ನಿಬ್ಲರ್ ಅನ್ನೋದು ಅದೊಂದು ನಿಪ್ಪಲ್ ಟೈಪ್ ಇರುತ್ತೆ. ಅದು ಸಿಲಿಕಾನ್ ಅಥವಾ ನೈಲಾನ್ ಮೆಶ್ ಇಂದ ಮಾಡಿರ್ತಾರೆ. ಆ ನಿಬ್ಲರ್ ನ ಟಿಪ್ ಅಲ್ಲಿ ಏನಾಗುತ್ತೆ, ಸಣ್ಣ ಸಣ್ಣದು ಪೋರ್ಟ್ಸ್ ರೀತಿ ಇರುತ್ತೆ, ಅಂದ್ರೆ ಹೋಲ್, ಸಣ್ಣ ಸಣ್ಣ ತೂತ ತೂತ ತರ ಇರುತ್ತೆ. ಅದ್ರಲ್ಲಿ ಏನಾಗುತ್ತೆ, ನಾವು ಹಾಕಿರುವಂತ ಸಾಲಿಡ್ ಅದರಿಂದ ಏನಾಗುತ್ತೆ, ರಸ ಬಿಡೋದಕ್ಕೆ ಸ್ಟಾರ್ಟ್ ಆಗತ್ತೆ. ಈಗ ನಾವು 6 ತಿಂಗಳ ಆದ ನಂತರ ನಾವು ಮಗುಗೆ ಏನ್ ಮಾಡ್ತೀವಿ, ಸಾಲಿಡ್ಸ್ ನ ಕೊಡೋದಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ. ಹಾಗೆ ಬರ್ತಾ ಬರ್ತಾ ನಾವು ಫ್ರೂಟ್ಸ್, ಒಂದೊಂದೇ ಫ್ರೂಟ್ಸ್ ನ ನಾವು ಅದಕ್ಕೆ ಮಗುಗೆ ತಿನ್ಸೋದಿಕ್ಕೆ ಹೋಗ್ತೀವಿ. ಆದ್ರೆ ನಾವು ಡೈರೆಕ್ಟ್ ಆಗಿ ತಿನ್ಸುವಾಗ ಏನಾಗುತ್ತೆ, ಅದರಿಂದ ನಮ್ಗೆ ಎಲ್ಲಾ ಫ್ರೂಟ್ಸ್ ನ ತಿನ್ಸಕ್ಕಾಗಲ್ಲ. ಈ ಫಾರ್ ಎಕ್ಸಾಂಪಲ್ ನಾವು ದಾಳಿಂಬ್ರೆ ಎಲ್ಲ ನಾವು ಮಗುಗೆ ಎಲ್ಲಿ ತಿನ್ಸಕ್ಕಾಗತ್ತೆ ಅಲ್ವಾ. ಅವೇ ದೊಡ್ಡ ತಿನ್ನಂಗ ಆದ್ಮೇಲೆ ತಿನ್ನಿಸ್ಬೋದು. ಇಲ್ಲ ಅಂದ್ರೆ ಅದು ಗಂಟ್ಲಿಗೆ ಸಿಗಾಕಳತ್ತೆ ಅಂತ ನಾವು ಎದುರುಕೊಂಡು ಏನ್ ಮಾಡ್ತೀವಿ, ನಾವು ದಾಳಿಂಬ್ರೆ ಎಲ್ಲ ಕೊಡೋದಿಕ್ಕೆ ಹೋಗೋದಿಲ್ಲ. ಹಾಗೆ ಇದ್ರಿಂದ ಈ ನಿಬ್ಲರ್ ಸಹಾಯದಿಂದ ನಾವು ದಾಳಿಂಬ್ರೆ ಕೊಡ್ಬೋದು, ದ್ರಾಕ್ಷಿ ಕೊಡ್ಬಹುದು. ಹೇಗೆ ಅಂದ್ರೆ ಈಗ ಅದ್ರೊಳಗಡೆ ಏನಾಗತ್ತೆ, ಒಂದು ಟಿಪ್, ಅದೊಂದು ಕ್ಲೋಸಿಂಗ್ ಇರುತ್ತೆ. ಈಗ ಅದ್ರೊಳಗಡೆ ನಾವು ಯಾವ್ದಾದ್ರು ಫ್ರೂಟ್ಸ್ ಅಂದ್ರೆ ಈಗ ಎಕ್ಸಾಂಪಲ್ ಆಪಲ್ ಅಥವಾ ಈಗ ದಾಳಿಂಬ್ರೆನ ತಗೊಳ್ಳಿ ಅಥವಾ ಗ್ರೇಪ್ಸೇ ತಗೊಳ್ಳಿ, ಯಾವ್ದೇ ಆದ್ರೂನು ಅದ್ರ ಒಳಗಡೆ ಹಾಕ್ಬಿಟ್ಟು ಏನ್ ಮಾಡ್ಬೇಕು, ಕ್ಲೋಸ್ ಮಾಡಿ ಮಗು ಕೈಗೆ ಕೊಟ್ಟಾಗ ಅದೇನ್ ಮಾಡತ್ತೆ, ಜಬ್ಬತ್ತೆ. ಬಾಯಿ ಒಳಗ್ ಹಾಕೊಂಡು ಜಬ್ಬಿದಾಗ ಅದ್ರಲ್ಲಿ ಇರೋಂತಹ ರಸ ಬಿಡ್ತಾ ಅದ್ರ ಬಾಯಿ ಒಳಗ್ ಹೋಗುತ್ತೆ. ಮಗು ಬಾಯಿ ಒಳಗ್ ಹೋದಾಗ ಅದು ನೀಟಾಗಿ ರಸನ ಕುಡ್ಕೊಳ್ಳುತ್ತೆ. ಈ ರೀತಿ ಅದು ಕೆಲಸ ಮಾಡುತ್ತೆ ನಿಬ್ಲರ್. ಓಕೆನಾ? ಈಗ ಫ್ರೂಟ್ ನಿಬ್ಲರ್ ಇಂದ ಏನೇನ್ ಬೆನಿಫಿಟ್ಸ್ ಅಂತ ಹೇಳೋದಾದ್ರೆ, ಅದು ಈಗ ಫಸ್ಟ್ ಪಾಯಿಂಟ್ ಸುರಕ್ಷಿತ ಉಪಾಯ. ಅಂದ್ರೆ ಈಗ ನಾವು ಫಸ್ಟ್ ಏನಾದ್ರು ಈಗ ಫ್ರೂಟ್ಸ್ ನಾವು ಕೊಡ್ಬೇಕಾದ್ರೆ ಇದೆ ಮಗು ಕೈಗೆ ಕೊಟ್ಟಾಗ ಏನಾಗತ್ತೆ ಅಂತ ಅಂದ್ರೆ ಅದು ಜಪ್ತಾ ಜಪ್ತಾ ಅಥವಾ ಏನಾದ್ರೂ ಸಣ್ಣ ಪೀಸಸ್ ಆಗಿ ಅದೇನಾದ್ರು ನುಂಗ್ಬಿಟ್ರೆ ಅಥವಾ ಗಂಟ್ಲಿಗೆ ಏನಾದ್ರು ಸಿಗಾಕೊಂಡ್ಬಿಟ್ರೆ ಅನ್ನೋ ಒಂದ್ ಭಯ ಇರುತ್ತೆ. ಬಟ್ ಫ್ರೂಟ್ ನಿಬ್ಲರ್ ಒಳಗಡೆ ಹಾಕೊಟ್ಟಾದ್ಮೇಲೆ ನಮ್ಗೆ ಆ ರೀತಿ ಭಯ ಇರೋದಿಲ್ಲ. ಓಕೆನಾ? First point. Next point ಏನಾಗತ್ತೆ ಅಂತ ಅಂದ್ರೆ ಮಗು ಎಲ್ಲಾ ಹಣ್ಣಿನ ಟೇಸ್ಟ್ ನ ನೋಡ್ಬಹುದು. ಅಂದ್ರೆ ಈಗ ನಾವು ಹಾಗೆ ತಿನ್ನುವಾಗ ಏನು ನಾವು ದಾಳಿಂಬ್ರೆ ಕೊಡೋದಿಲ್ಲ, ದ್ರಾಕ್ಷಿ ಕೊಡೋದಿಲ್ಲ, ಅದೆಲ್ಲಿ ಗಂಟ್ಲಿಗೆ ಸಿಗಾಕೊಳ್ಳುತ್ತೋ ಅಂತ ನಾವು ಅದನ್ನೆಲ್ಲ ಕೊಡೋದಿಲ್ಲ. ಇದ್ರಿಂದ ಏನಾಗತ್ತೆ, ಇದ್ರ ಒಳಗಡೆ ನಾವು ಹಾಕೊಟ್ಟಾಗ ಅದ್ರ ರಸನ ಅದು ನೀಟಾಗಿ ಜಬ್ಬಿ ಜಗದು ನೀಟಾಗಿ ಆ ರಸನ ಕುಡ್ಕೊಳ್ಳುತ್ತೆ, ಎಲ್ಲಾದ್ರದ್ದು ಟೇಸ್ಟ್ ಗೊತ್ತಾಗತ್ತೆ. ಈಗ ಥರ್ಡ್ ಪಾಯಿಂಟ್ ದವಡೆಯ ಅಭ್ಯಾಸ ಅಂತ ಅಂದ್ರೆ ಮಗು ಈಗ ನಾವು ಅದ್ರೊಳಗಡೆ ಹಾಕೊಟ್ಟಾಗ ಮಗು ತಿನ್ನೋದಿಕ್ಕೆ ಸ್ಟಾರ್ಟ್ ಮಾಡತ್ತೆ, ಈಗ ಅಗಿಯೋದಿಕ್ಕೆ ಸ್ಟಾರ್ಟ್ ಮಾಡತ್ತೆ. ಅವಾಗ ಏನಾಗುತ್ತೆ, ದವಡೆಗಳಿಗೆಲ್ಲ ಇಲ್ಲೆಲ್ಲ ವ್ಯಾಯಾಮ ಆದಂಗು ಸಹ ಆಗತ್ತೆ. ಹಾಗೆ ಫೋರ್ತ್ ಪಾಯಿಂಟ್, ಇದ್ರಿಂದ ತುಂಬಾ ಫ್ರೂಟ್ಸ್ ಗಳನ್ನ ಅಂದ್ರೆ ತುಂಬಾ ವೆರೈಟಿ ಆಗಿರುವಂತ ಫ್ರೂಟ್ಸ್ ಗಳನ್ನ ಅದನ್ನ ನಾವು ಮಗುಗೆ ನಾವು ಕೊಡ್ಬಹುದು ಇದ್ರಿಂದ. ಓಕೆನಾ? ಈಗ ನೆಕ್ಸ್ಟ್ ಇದು ಪ್ರಯೋಜನಕಾರಿ ಬೆನಿಫಿಟ್ಸ್ ಅಂತ ಹೇಳ್ದೆ. ಓಕೆ, ಫ್ರೂಟ್ ನಿಬ್ಲರ್ ಈ ಕೆಲವೊಂದು ಕಾರಣಗಳಿಂದ ಬೇಡ ಅಂತಾನೂ ಅನ್ಸುತ್ತೆ. ಅದೆಲ್ಲ ಯಾವುದು ಅಂತ ಹೇಳಿದ್ರೆ, ಈಗ ನಾವು ಫ್ರೂಟ್ ನಿಬ್ಲರ್ಗೆ ನಾವು ಫ್ರೂಟ್ಸ್ ನ ಹಾಕೊಡ್ತೀವಿ, ಅದು ಬರೀ ರಸ ಮಾತ್ರ ನುಂಗುತ್ತೆ, ಹಣ್ಣು ಹೋಗೋದಿಲ್ಲ ಅಲ್ವಾ. ಅದ್ರಿಂದ ಏನಾಗುತ್ತೆ, ಹಣ್ಣಲ್ಲಿರೋ ಫೈಬರ್ ಕಂಟೆಂಟ್ ಏನಾಗುತ್ತೆ, ಮಗುಗೆ ಮಗು ಬಾಡಿ ಒಳಗೆ ಹೋಗೋದಿಲ್ಲ ಒಂದ. ನೆಕ್ಸ್ಟ್ ಅದನ್ನ ನಾವು ನೀಟಾಗಿ ಹೈಜಿನಿಕ್ ಆಗಿ ಇಟ್ಕೋಬೇಕು. ಇಲ್ಲ ಅಂತ ಅಂದ್ರೆ ಏನಾಗುತ್ತೆ, ಅದ್ರಲ್ಲಿ ಸಣ್ಣ ಸಣ್ಣ ಪೋರ್ಸ್ ಇರುತ್ತೆ. ನಾವ್ ಎಷ್ಟೇ ಕ್ಲೀನ್ ಮಾಡಿದ್ರು ಅದ್ರ ಒಳಗಡೆ ಸ್ವಲ್ಪನಾದ್ರೂ ಒಂದು ಚೂರು ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ಸ್ ಅಂತ ಇದ್ರು ಅದೇನಾಗತ್ತೆ, ಮಗುಗೆ ಎಫೆಕ್ಟ್ ಆಗುತ್ತೆ. ಸಿಲಿಕಾನ್ ಮತ್ತೆ ನೈಲಾನ್ ಮೆಶ್ ಇಂದ ಆಗಿರತ್ತೆ ಅಂತ ಹೇಳ್ದೆ. ಬಟ್ ಆದ್ರೆ ಅದೇನಾಗತ್ತೆ, ಅದು ಅಗತ ಅಂದ್ರೆ ಜಗ್ದು ಜಗ್ದು ಅದೇನಾಗತ್ತೆ, ಅದ್ರದ್ದು ಸಹ ಹೋಗುತ್ತೆ ಅಲ್ವಾ, ಸ್ವಲ್ಪ ಮೈನ್ಯೂಟ್ ಆಗಾರು ಹೋಗುತ್ತೆ ಅಲ್ವಾ, ಅದು ಸಹ ಡಿಮೆರಿಟ್ಸ್. ಆ ನಂತರ ಈಗ ಮಗುಗೆ ಹಣ್ಣುಗಳ್ದು ಈಗ ಅದ್ರದ್ದು ಟೇಸ್ಟ್ ಗೊತ್ತಾಗತ್ತೆ, ಬಟ್ ಅದ್ರ ಟೆಕ್ಸ್ಚರು ಮತ್ತೆ ಅದು ಹೇಗೆ, ಅದು ನಾವು ಮುಟ್ಟಿದಾಗ ಹೇಗ್ ಫೀಲ್ ಆಗತ್ತೆ ಅದನ್ನೆಲ್ಲ ಮಗು ಗೊತ್ತೇ ಆಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಈಗ ಬಾಳೆಹಣ್ಣು ಡಿಫ್ರೆಂಟ್ ಟೆಕ್ಸ್ಚರ್, ಮತ್ತೆ ಅದ್ ಮುಟ್ಟಿದಾಗೂ ಸಹ ಡಿಫ್ರೆಂಟ್ ಇರತ್ತೆ, ಅದು ತುಂಬಾ ಸಾಫ್ಟ್ ಇರತ್ತೆ, ಮತ್ತೆ ಹಿಂಗ್ ಇಟ್ಕೊಂಡಿದ ತಕ್ಷಣ ತಣ್ಣಗಾಗತ್ತೆ, ಮತ್ತೆ ಫುಲ್ ಸ್ಮೂತ್. ಅದನ್ನ ಹಿಂಗ್ ಸ್ವಲ್ಪ ಪ್ರೆಸ್ ಮಾಡಿದ್ರು ಇದೇನಾಗತ್ತೆ, ಪ್ರೆಸ್ ಆಗತ್ತೆ. ಈಗ ಅದೇ ಆಪಲ್ ಅಂದ್ರೆ ಬೇರೆ, ಅದು ತುಂಬಾ ಹಾರ್ಡ್ ಇರತ್ತೆ ಅಲ್ವಾ. ನೆಕ್ಸ್ಟ್ ಗ್ರೇಪ್ಸ್ ಬೇರೆ, ಚಿಕ್ಕ ಚಿಕ್ಕದು, ಮತ್ತೆ ಅದು ಇಷ್ಟಿಷ್ಟೇ ಪುಟಾಣಿ ಇರತ್ತೆ. ಮತ್ತೆ ದಾಳಿಂಬ್ರೆನೂ ಅಷ್ಟೇ, ಅದು ಮುಟ್ಟೋದಿಕ್ಕೆ ಅಂದ್ರೆ ಅದು ಆ ಫೀಲ್ ಅದಕ್ಕೆ ಮಗುಗೆ ಬರೋದಿಲ್ಲ. ಮತ್ತೆ ಯಾವ ಫ್ರೂಟ್ಸ್ ಐಡೆಂಟಿಫೈ ಮಾಡೋದಿಕ್ಕೆ ಗೊತ್ತಾಗೋದಿಲ್ಲ. ಈಗ ಹಾಗೆ ಕೊಟ್ಟಾಗ ಏನಾಗತ್ತೆ, ಓಕೆ ಇದು ಬಾಳೆ, ಅದು ಮುಟ್ಟದಾಗ್ಲೂ ಸಹ ಇದು ಓಕೆ ಬಾಳೆಹಣ್ಣು, ಇದು ನಾನು ತಿಂತೀನಿ, ಓಕೆ ಈ ತರ ಅನ್ಸುತ್ತೆ. ನಾವು ಫ್ರೂಟ್ ನಿಬ್ಲರ್ ಒಳಗಡೆನೆ ನಾವು ಸ್ಟಾರ್ಟ್ ಅಂದ್ರೆ ಅದ್ರಲ್ಲೇ ಕೊಡ್ತಾ ಇದ್ದಾಗ ಆ ಮಗುಗೆ ಗೊತ್ತಾಗೋದಿಲ್ಲ. ಓಕೆನಾ, ಇದು ಒಂದು ಡಿಮೆರಿಟ್ಸ್ ಅಂತ ಹೇಳ್ಬೋದು. ಹಾಗೆ ತುಂಬಾ ಪ್ರಿಕಾಷನ್ಸ್ ನಾವು ತಗೋಬೇಕು, ಅದನ್ನ ನೀಟಾಗಿ ಹೈಜಿನಿಕ್ ಆಗಿ ಇಡಬೇಕು. ಮತ್ತೆ ನೀಟಾಗಿ ಡೈಲಿ ನಾವು ಒಂದು ಸತಿ ಮಗುಗೆ ನಿಬ್ಲರ್ ಅಲ್ಲಿ ಕೊಟ್ಟ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದ್ ಸತಿ ಕೊಡುವಾಗ ನಾವು ಅದನ್ನ ನೀಟಾಗಿ ಕ್ಲೀನ್ ಮಾಡಿ ನೆಕ್ಸ್ಟ್ ಆ ಫ್ರೂಟ್ಸ್ ನ ಬೇರೆ ಫ್ರೂಟ್ಸ್ ನ ಹಾಕ್ಬಿಟ್ಟು ಕೊಡ್ಬೇಕಾಗತ್ತೆ. ಹಾಗೆ ನಿಬ್ಲರ್ಗಳನ್ನ ನಾವು ಕೊಡೋದಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದಾಗ ಸ್ವಲ್ಪ 1 ಮಂತ್ ಅಥವಾ ಹಂಗೆ ನಾವು ಚೇಂಜ್ ಮಾಡ್ತಾ ಇರ್ಬೇಕು, ಬೇರೆ ನಿಬ್ಲರ್ಗಳಿಗೆ ಚೇಂಜ್ ಮಾಡ್ತಾ ಇರ್ಬೇಕು. ಹಾಗೆ ನಾವು ಮಗುಗೆ ನಾವು ಅದನ್ನ ನಿಬ್ಲರ್ ಕೊಟ್ಟಾದ್ಮೇಲೂ ಸಹ ನಾವು ಓಕೆ ನಮ್ ಪಾಪು ಕುಡಿತಾ ಇದೆ, ಅದನ್ನ ತಿಂತಾ ಇದೆ ಅಂತ ನಾವು ಮೈ ಮರೆತು ಕುತ್ಕೊಳ್ಬಾರ್ದು, ಅಥವಾ ನಮ್ಮ ಮೈ ಮರೆತು ಬೇರೆ ಕೆಲ್ಸಗಳನ್ನ ಮಾಡ್ಕೊಳ್ಬಾರ್ದು. ಅದ್ರ ಮೇಲೆ ಒಂದ್ ಕಣ್ ಇರ್ಲೇಬೇಕು ಮಗು. ಯಾಕೆಂದ್ರೆ ಮಗು ಕೈಲಿ ಇಟ್ಕೊಂಡಿರುತ್ತೆ, ಅದ್ ಏನ್ ಮಾಡುತ್ತೋ ಗೊತ್ತಿರಲ್ಲ. ಏನಾದ್ರೂ ಹಿಂಗೆ ಜಾಸ್ತಿ ಪ್ರೆಸ್ ಆಗಿ ಹಿಂಗೆ ಎಳ್ಕೊಂಡ್ ಅಂದ್ರೆ ಏನಾದ್ರೂ ಅದು ಓಪನ್ನೇ ಆಯ್ತು ಆತರ ಹೇಳಕ್ ಬರಲ್ಲ ಅಲ್ವಾ. ಸೊ ಹಾಗಾಗಿ ಅದು ಒಂದು ಮುನ್ನೆಚ್ಚರಿಕೆಯಿಂದ ಇರ್ಬೇಕು, ಪ್ರಿಕಾಷನ್ಸ್. ಹಾಗೆ ನಿಬ್ಲರ್ ಅಲ್ಲಿ ನಾವು ಎಲ್ಲಾ ಫ್ರೂಟ್ಸ್ ನಾವು ಕೊಡೋದಿಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನೀವು ಸೀತಾಫಲ ಎಲ್ಲ ನಾವು ಕೊಡೋದಿಕ್ಕಾಗತ್ತಾ? ಅದ್ರಿಂದ ಆದ್ರೆ ರಸ ಬರೋದಿಲ್ಲ, ಅದನ್ನ ಅದ್ರೊಳಗಡೆ ಹಾಕೊಟ್ಟಾಗ ಅದರಿಂದ ಏನು ಜಬ್ಬೋದಿಕ್ ಆಗೋದಿಲ್ಲ. ಆತರ ಕೆಲವೊಂದು ಫ್ರೂಟ್ಸ್ ನ ನಾವು ಅದ್ರೊಳಗಡೆ ಹಾಕು ಕೊಡೋದಿಕ್ ಆಗೋದಿಲ್ಲ. ನನ್ನ ಪರ್ಸನಲ್ ಸಜೆಷನ್ ಅಂತ ಹೇಳೋದಾದ್ರೆ ನಿಬ್ಲರ್ ಸೇಫ್ ಅಲ್ಲ. ಈ ಫ್ರೂಟ್ ನಿಬ್ಲರ್ ನೀವು ಕೊಡದಿದ್ರು ಸಹ ಆಗತ್ತೆ ಅಂತ ನಾನ್ ಹೇಳ್ತೀನಿ. ಓಕೆ, ನನ್ ಮಗಂಗೂ ನಾನ್ ಕೊಟ್ಟಿರ್ಲಿಲ್ಲ.
ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು. ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಕೇಳಿ ಇದ್ರ ಬಗ್ಗೆ. ಯಾವುದೇ ರೀತಿ ನಿಮ್ಮ ಮಗುಗೆ ಕೊಡ್ಬೇಕಾದ್ರೆ ನೀವು ಫಸ್ಟ್ ನಿಮ್ಮ ಡಾಕ್ಟರ್ ಸಜೆಷನ್ ಇಲ್ದಲೆ ನೀವು ಯಾವ್ದನ್ನು ಸಹ ನಿಮ್ಮ ಮಗುಗೆ ಕೊಡ್ಬೇಡಿ. ಇದನ್ನು ಈ ತರ ಕೊಡಬಹುದಾ, ಸೇಫಾ ಅಂತ ಎಲ್ಲ ಕೇಳೋದಾದ್ರೆ ಅವ್ರು ಮತ್ತೆ ಪ್ರಾಡಕ್ಟ್ಸ್ ಯಾವ್ದು ಪ್ರಾಡಕ್ಟ್ ಯಾವ ಬ್ರ್ಯಾಂಡ್ ನ ನೀವು ಕೊಡ್ತಾ ಇದ್ದೀರಾ ಅಂತ ನಿಮ್ಮ ಡಾಕ್ಟರ್ ಸಜೆಷನ್ನೇ ತಗೊಳ್ಳಿ. ಓಕೆ, ಅವರು ಓಕೆ ಈ ಬ್ರ್ಯಾಂಡ್ ಓಕೆ ತಗೋಬಹುದು ಅಂತ ಹೇಳಿದ್ರೆ ನೀವು ಕೊಡಿ, ಓಕೆನಾ? ಹಾಗೆ ನಿಮ್ಮ ಮಗುವಿನ ಆರೋಗ್ಯದ ಜವಾಬ್ದಾರಿ ನಮ್ಮ ಮೇಲಿರತ್ತೆ, ಅದನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ಓಕೆನಾ? ಹಾಗೆ ಇದೇ ರೀತಿ ಮಗುವಿನ ಆಹಾರ ಮತ್ತೆ ಯಾವುದೇ ರೀತಿಯಾದ ವಿಡಿಯೋಸ್ ನಿಮ್ಗೆ ಬೇಕಾದಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.